ಅಯ್ಯೋ ಪಾರ್ವತಕ್ಕ, ನನ್ನ ಮಗಳು ಅಳಿಯನು ಬರ್ತಾರೆ ಹಬ್ಬಕ್ಕೆ ಅಂದ್ಲು, ಎಲ್ಲ ಕಾಣ್ತಾನೆ ಇಲ್ವಲ್ಲವ. ಬಂದಾರೋ ಬರಕಿಲ್ವೋ ಏನಂದ್ರು, ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ, ಅವ್ರಿಗೆ ಕಾಯ್ಕೊಂಡು ಕೂತೀವಿ. ಕೋಮಣಿ, ಇದ್ಯಾಕೆ ಹಿಂಗೆ ನಿಂತಿದಿ? ಇನ್ನೂ ಬಂದಿಲ್ವ ಮಗ? ಇಲ್ಲ ಕಣ್ ಪಾರ್ವತಕ್ಕ, ನೀನು ಬರ್ತಾರೆ ಅಂದಲ್ಲ, ಅದಕ್ಕೆ ದಾರಿನೇ ನೋಡ್ಕೊಂಡು ನಿಂತೀನಿ, ಇನ್ನೂ ಬಂದಿಲ್ಲ. ಬರ್ತಾರಂತ ಹಾಕು, ಅವಳು ಆ ಮನೆಗೆ ಇರಿ ಸೊಸೆ, ಅವಳು ಎಲ್ಲನೂ ಅಲ್ಲಿ ಮಾಡ್ಬಿಟ್ಬಿಟ್ಟು ಬರ್ಬೇಡ್ವಾ, ಹಂಗಾಗಿ ಎದ್ದು ಬರಕಾತದ ಹೇಳಿ ನೀನೆ. ಎಲ್ಲಾನು ಮಾಡಿ ಮಟ್ಟಿ ಮಾಡ್ಬಿಟ್ಟು ಬರ್ತಾಳೆ, ಸುಮ್ಮನಿರು. ಅದೇ ನಾನು ಅದನ್ನೇ ಅನ್ಕೊಂಡೆ, ಎಲ್ಲೋ ಅಲ್ಲಿ ಎಲ್ಲ ಮಾಡ್ಬಿಟ್ಟು ಹೋಗು ಅಂದ್ರೇನೋ, ಅದಕ್ಕೆಲ್ಲ ಮಾಡ್ಬಿಟ್ಟು ಬರ್ತಾಳೇನೋ ಅನ್ಕೊಂಡು ಸುಮ್ಮನೆ ಅದಕ್ಕೆ ಪಾರ್ವತಮ್ಮ. ಅಂತೆ ಮುಗಿಗೆ ಸೀರೆ, ಅಳಿಯನಿಗೆ ಬಟ್ಟೆ ಎಲ್ಲ ತಗೊಂಡು ಬಂದಿದ್ಯಾ? ತಂದಿದ್ಯಾ? ತೋರಿಸು ನೋಡೋಣ ಹೆಂಗಿದವು. ಅದೇ ಸೀರೆ ಮತ್ತೆ ಬ್ಲೌಸ್ ಎರಡು ಅದಕ್ಕಂತೆ ನೋಡು, ಚೆನ್ನಾಗಿದ್ದದ? ನನ್ನ ಮಗಳು ಬೆಳ್ಳಗೌಡಲ್ಲ, ಅದಕ್ಕೆ ನೀಲಿ ಕಲರ್ ತಂದೀನಿ, ಚೆನ್ನಾಗಿ ಕಾಣಿಸ್ತದೆ ನನ್ನ ಮಗಿಗೆ ಅಂತ. ಓಹೋ, ಚೆನ್ನಾಗಾನಾಗಿರೋದು ನೀ ತಂದಿದ್ದೀ, ಚೆನ್ನಾಗಾನಾಗದೆ ಮಗಳೇ, ಚೆನ್ನಾಗಾನಾಗದೆ ಕಂದ್ಬಿಡು. ಅಯ್ಯೋ, ನಮ್ಮ ಸಾವಿತ್ರಿಗೆ ಹುಸಿ ಚೆನ್ನಾಗಿ ಕಾಣಕ್ಕಿಲ್ಲ ಇದು, ಹುಸಿ ಚೆನ್ನಾಗಿ ಕಾಣಕ್ಕಿಲ್ಲ. ಹ್ಞೂ ಓಹೋ, ಇದು ಪ್ಯಾಂಟ್ ಪೀಸು ಶರ್ಟ್ ಪೀಸಾ? ಓ, ನಿನ್ನ ಅಳಿಯ ಪಂಚನೆ ಉಟ್ಕೋತದಲ್ಲವ, ಯಾವಾಗಲೂ ಪ್ಯಾಂಟ್ನೇ ಇಕ್ಕೊಳಕಿಲ್ಲ. ಇವಾಗ ಪಂಚೆ ಏನು ತರೋದು ಅಂದ್ಬಿಟ್ಟು ಪ್ಯಾಂಟ್ ಪೀಸ್ನೇ ತಂದೀನಿ, ಚೆನ್ನಾಗಿ ಹೊಲ್ಸ್ಕೊಳ್ಳಿ ಅಂತ ಕನಕ, ಹೊಲ್ಸ್ಕೊಂಡು ಇಕ್ಕೊಳ್ಳಿ ಅಲ್ವಾ, ಅವರು ಪ್ಯಾಂಟ್ ಇಕ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾರೆ. ಇಷ್ಟು ನನ್ನ ಮಗಳು ಈ ಸೀರೆ ಉಟ್ಕೊಂಡು ನನ್ನ ಅಳಿಯ ಈ ಪ್ಯಾಂಟ್ ಶರ್ಟ್ ಇಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತದಕ್ಕ ಜೋಡಿ. ಅಯ್ಯೋ ದೇವ್ರೆ, ನಮ್ಮ ದೃಷ್ಟಿನೇ ಬಿದ್ದುಬಿಡ್ತದೆ. ಹ್ಞೂ ಕಣ್ಮಣಿ, ಹ್ಞೂ ಒಳ್ಳೆ ಸೆಲೆಕ್ಷನ್ನೇ ಮಾಡಿದಿ ಕಣ್ಬಿಡು. ಓ, ಎಲ್ಲಿ ನೀನು ಒಬ್ಳೆ ಹೋಗಿದ್ದ ತರಕ್ಕೆ? ಅಯ್ಯೋ, ಗಂಗಕ್ಕ ಬಂದಿಲ್ಲ ಮಗಳ ಮನೆಗೆ? ಗಂಗಕ್ಕ ಗಂಗಕ್ಕನ ಕರ್ಕೋಗಿದ್ದೆ. ಹಾಂ, ಗಂಗಕ್ಕನೇ ಇವೆಲ್ಲ ನೋಡಿ ತಗೊಂಡಿದ್ದು. ಓಹೋ, ಅವಳು ಕರ್ಕೋಗಿದ್ದ? ತಲೆ ಓಡಿಸ್ತಾಳೆ ತಲೆಯ. ಏನು ತಿನ್ನಿಸ್ದೆ? ತಿನ್ನಕ್ಕೆ ಗವ ಗವ ಅಂತಾಳೆ, ತಿನ್ನಿಸ್ದೆ ಏನಾರೇ? ಹ್ಞೂ, ಹೋಟ್ಲಲ್ಲೇ ಊಟ ಮಾಡಿಸ್ದೆ. ಇನ್ನೇನು ಮಾಡಿ ಅಲ್ಲಿ ಗಂಟ ಕರ್ಕೊಂಡು ಹೋಗಿದ್ದೀನಿ, ಬಂದಿತ್ತಲ್ಲ ಅದಕ್ಕೋಸ್ಕರ ಬಂದಳ್ಕೊಂಡು ಹಾಕೋಳು. ತಗೋ ತಗೋ, ತೆಗೆದು ಮಾಡ್ಕೊ ಬಟ್ಟೆ ಎಲ್ಲ ತೆಗೆದು ಮಾಡ್ಕೊ, ಮಗ ಬಂದ್ಮೇಲೆ ಕೊಡಕಾಯ್ತದೆ. ಹ್ಞೂ ಕನಕ ಮಾಡ್ತೀನಿ, ಬಂದ್ಮೇಲೆ ಕೊಡ್ತೀನಿ. ನನ್ನ ಮಗಳು ಖುಷಿ ಪಡ್ತಾಳೆ ಅಂತೆ. ನೀನು ಅಲ್ಲೇನುವೇ ಮಾಡಕ್ಕೆ ಹೋಗ್ಬಿಡಕನವ, ಇಲ್ಲೇ ಊಟ ಮಾಡಿವೆ ಇವತ್ತು. ಒಬ್ಬಿಟ್ಟು ಮಾಡಿಸ್ತೀನಿ, ಒಬ್ಬಿಟ್ಟು ಮಾಡ್ತೀನಿ. ಒಬ್ಬಿಟ್ಟು ನಾನು ಮಾಡಿದ್ರೆ ಚೆನ್ನಾಗಿರ್ಕಿಲ್ಲ, ನನ್ನ ಮಗಳು ಮಾಡಿದ್ರೆ ಚಂದ ಅದು. ಅದಕ್ಕೆ ಎಲ್ಲ ಸಾಮಾನು ತಂದೀನಿ, ಅವಳು ಬರಲಿ ಅಂತ ಹೊಸಿ ಕಾಯ್ತೇನೆ. ಅವಳು ಬಂದ್ಬಿಟ್ರೆ ಒಬ್ಬಿಟ್ಟು ಮಾಡಿಸ್ಬಿಡ್ತೀನಿ. ಹೊಸಿ ಚೆನ್ನಾಗಾನ ಮಾಡಕ್ಕಿಲ್ಲ ನನ್ನ ಮಗಳು. ನನ್ನ ಮಗಳ ಕೈ ರುಚಿ ಒಬ್ಬಿಟ್ಟು ತಿನ್ಲಿ ನನ್ನ ಅಳಿಯನುವೆ ಅಲ್ವಾ? ಅದಕ್ಕೆ ಪಾರ್ವತಕ್ಕ, ನೀನು ಇಲ್ಲಿಗೆ ಬಂದ್ಬಿಡು ಊಟ ಮಾಡೋಕ್ಕೆ. ಕಂದ್ಬಿಡವ, ನಾನು ಒಬ್ಳು ಅಲ್ಲಿ ಏನು ಮಾಡ್ಕೊಳ್ತಿದ್ದೆ, ಇಲ್ಲಿಗೆ ಬರ್ತೀನಿ ಕಂದ್ಬಿಡು. ಅಯ್ಯೋ, ನನ್ನ ಮಗಳು ಅಳಿಯನು ಬಂದ್ರು ಕಣ್ ಪಾರ್ವತಕ್ಕ, ಬಂದ್ರವ? ಅಳಿಯಂದ್ರೆ ಬಂದ್ರ? ಬನ್ನಿ ಬನ್ನಿ. ಓ ಬಂದಪ್ಪ, ಹಾಂ ಬಂದವ, ಬನ್ನಿ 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 ಬನ್ನಿ, ಕೂತ್ಕೊಳ್ಳಿ ಬನ್ನಿ. ಅವ್ವ ಚೆನ್ನಾಗಿದೀಯಾ? ಅಪ್ಪ ಚೆನ್ನಾಗದ? ಅಪ್ಪ ಎಲ್ಲೋಯ್ತವ? ಅಕ್ಕದಿರೆಲ್ಲ ಚೆನ್ನಾಗಿದಾರ? ಯಾರು ಬರ್ನಿಲ್ವ ಹಬ್ಬಕ್ಕೆ? ಅಯ್ಯೋ ಇಲ್ಲ ಕಣ್ಮಗಳೇ, ಇವತ್ತು ಮದುವೆ ಆದ ವರ್ಷ ಅಂದ್ಬಿಟ್ಟು ನಿಮ್ಮಿಬ್ಬರನ್ನ ಕರ್ದಿವಿ ಅಷ್ಟೇ, ಅವ್ರನ್ನ ನಾನು ಕರ್ದಿಲ್ಲ ಕಣ್ಮಗರ. ಹಾಂ ಪಾರ್ವತವ ಚೆನ್ನಾಗಿದೀಯಾ? ಅಯ್ಯೋ ನನಗೇನು ಬವ್ವ, ನೆನ್ನೆ ದಿನ ನೀನೇ ಕರೆದು ಇಟ್ಟಿಕ್ಕಿದಿ. ಹಾಂ ಬಾ, ಕುಂತ್ಕೋವಾ.
ಏ ನಾನೇನು ನಂಟ್ರ ಕುಂತ್ಕೊಳಕ್ಕೆ ಸುಮ್ ಕೂತ್ಕೊ ಬರುತ್ತವ. ಅವ ಏನ್ ಮಾಡ್ಬೇಕು ಕೆಲ್ಸವ? ಅಯ್ಯೋ ಒಬ್ಬಿಟ್ಟು ಚೆನ್ನಾಗಿ ಮಾಡ್ತಾಳೆ ಅಂತ ಸಾಮಾನು ತರ್ಸ್ ಮಾಡ್ಕೊಳಕನವ ನಿಮ್ಮವ್ವ. ಬಂದು ನನ್ನ ಮಗಳು ಒಬ್ಬಿಟ್ಟು ಮಾಡ್ಲಿ ಅಂತ ಹೋಗಿ ಮಾಡೋಗು. ಅಳಿ ಅಂದ್ರೆ ಒಳಗೆ ಕರ್ಕೋಗು ಹೋಗವ. ಅವು ಬಂದ ತಕ್ಷಣ ಕೆಲಸ ಇರ್ತಾಳೆ ಅನ್ಬೇಡಕನ್ ಮಗಳೇ. ಎಲ್ಲಾನು ಮಾಡೀನಿ, ಅನ್ನ ಸಾರು ಮುದ್ದೆ ಎಲ್ಲಾನು ಮಾಡೀನಿ. ಒಬ್ಬಿಟ್ಟು ಮಾತ್ರ ನೀನು ಚಂದಾನ ಮಾಡ್ತೀನಿ, ಅದಕ್ಕೆ ಸಾಮಾನೆಲ್ಲ ತಂದು ಮಡ್ಗೀನಿ, ಮಾಡಬೇಕು ಅಷ್ಟೇ, ಬೇಜಾರು ಮಾಡ್ಕೋಬೇಡ. ಅವಾಗ ಅದಕ್ಕೆ ಬೇಜಾರು, ಸುಮ್ ಕೂತ್ಕೋ ಮಗ. ಮಣಿ ಫಸ್ಟು ಸೀರೆನೂ ಬಟ್ಟೆ ಕೊಡು ಮಕ್ಕಳಿಗೆ, ಬಟ್ಟೆ ಕೊಡು. ಹ್ಞೂ ಕೂತ್ಕೋ ಒಂದು ನಿಮಿಷ, ಒಂದು ನಿಮಿಷ ಕೂತ್ಕೋ ಮಗಳೇ. ಅದೇ ಅಂದರೆ ತಗೊಳ್ಳಿ, ಶರ್ಟ್ ಪೀಸ್ನವೇ ಪ್ಯಾಂಟ್ ಪೀಸ್ನು ತಂದೀನಿ, ಚೆನ್ನಾಗಿದೆ ನೋಡಿ, ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅತ್ತೆ, ತುಂಬ ಚೆನ್ನಾಗಿದೆ ಇದೆಲ್ಲ. ಯಾಕೆ ತರಕೋದ್ರಿ ಯಾಕೆ ತರಕೋದ್ರಿ ಇದನ್ನೆಲ್ಲನೂ? ಏ ಸುಮ್ಮನೆ ಖರ್ಚಪ್ಪ.
ಅಯ್ಯೋ ಹಂಗಂದ್ರೆ ಆದದಪ್ಪ, ಬಡವ್ರು ಆಗ್ಬಿಟ್ಟು ಅಂದ್ಬಿಟ್ಟು ವರ್ಷಕ್ಕೊಂದು ಹಬ್ಬದಲ್ಲಿ ಮೊದಲನೇ ವರ್ಷ ಬಂದಿದ್ದೀರಿ ಗೌರಿ ಹಬ್ಬಕ್ಕೆ, ಹಂಗೆ ಕಳ್ಸಕ್ಕಾಗದಪ್ಪ. ಒಂದು ನಿಮಿಷ ರೀ, ಒಂದೇ ಒಂದು ನಿಮಿಷ ಬಂದ್ಬಿಟ್ಟೆ. ಓ ಇದೇನು ಇದು ಯಾಕೆ ಹಿಂಗೆ ಇಷ್ಟೊಂದು ಎಲ್ಲ ತರಕ್ಕೆ ಹೋಗಿದೆ ಕಣವ ನೀನು? ಮಗಳೇ ಬಾಗ್ನ ಕೊಡ್ಬೇಡವ, ಬಾಗ್ನ ಕೊಡ್ಬೇಡವ. ಬಳೆ, ಅರ್ಶಿನ, ಕುಂಕುಮ, ಹೂವು, ಹಣ್ಣು, ಸೀರೆ ಇಷ್ಟೇ. ಇನ್ನೇನು ತಂದಿದ್ದಾನೋ ಇನ್ನೇನು ತಂದಿದ್ದಾನವ? ಇದನ್ನು ಕೊಡದೆ ಹೋದ್ರೆ ಏನವ ನಾವು ನಾವು ಅಪ್ಪ ಹೋಗಿ ಇದ್ಕೊಂಡು ಇಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗವ? ಅವ ನಿನ್ನಿದೆಲ್ಲ ನೀ ಯಾಕೆ ಮಾಡ್ಕೋದೆ, ಹೊಸಿ ಖರ್ಚಾಗಿದ್ದದ. ಆಗ್ಲಿ ಬಿಡು ಮಗಳೇ, ಆಗ್ಲಿ ಬಿಡು. ಐ ಸುಮ್ ಕುತ್ಕೋ, ನಿನಗೆ ಮಾಡ್ದೆ ಇನ್ನು ಯಾರು ಮಾಡಾರವ? ಆ ಈ ವರ್ಷ ಮದುವೆ ಆಗಿದೆ, ಆ ವರ್ಷಕ್ಕೊಂದು ಗೌರಿ ಹಬ್ಬದಲ್ಲಿ ಬಾಗ್ನ ಕೊಡ್ಲಿಲ್ಲ ಅಂದ್ರೆ ಆದದ? ನಿಮ್ಮ ಅತ್ತೆ ಮನೆಯವ್ರು ಏನು ಅನ್ಕೊಳಕಿಲ್ಲ ಹೇಳು. ಒಂದು ಸೀರೆನುವೆ ಒಂದು ಬಟ್ಟೆನುವೆ ಅರ್ಶಿನ ಕುಂಕುಮ ಹೂವು ಕೊಂಡೇಬೇಕನ್ ಮಗಳೇ, ಕೊಂಡೇಬೇಕು. ಹ್ಞೂ ಸುಂದಿರ್ ನೋಡು, ನಿಮ್ಮ ಎಷ್ಟು ಚೆನ್ನಾಗಿ ತಂದವಳೆ ಎಲ್ಲನೂ. ನಾನು ನಾನು ಹೋಗಿದೆ ಇಷ್ಟು ಹತ್ತಿದ್ನ ಇಲ್ವೋ, ಇವಳು ಮಾತ್ರ ಹೋಗಿ ಎಲ್ಲಾನು ತಂದವಳೆ. ನಾನು ಸೊಪ್ಪು ಮಾರಕ್ಕೆ ಬಂದಿದ್ನಲ್ಲೇನೆ, ಹೋಗಿ ಸಿಟಿಗೆ ಹೋಗಿ ಎಲ್ಲಾನು ತಂದವಳೆ ಕಣವ, ಎಲ್ಲಾನು ತಂದವಳೆ ಪಾಪ. ಹ್ಞೂ ಎಲ್ಲಾನು ತಂದದೆ, ಖುಷಿ ಆಯ್ತದೆ ನನಗೆ. ಅಪ್ಪ ಎಲ್ಲೋಯ್ತವ? ಅಪ್ಪನೇ ಇದ್ದಿದ್ರೆ ಚೆನ್ನಾಗಿರೋದು. ಏ ಹಾಡು ಮೇ ಮೇಯ್ಸಕ್ಕೆ ಹೋಗೋದು ಕಣ್ಮಕ್ಳೆ, ಇನ್ನೇನು ಒಂದು ಮೂರೋ ನಾಲ್ಕು ಅವೇ, ಅವನು ಮೇಯಿಸ್ಬೇಡವ, ಚೆನ್ನಾಗೆ ಮೇಯ್ಸಕ್ಕೆ ಹೋಗೋದೆ. ಹಾಂ ಬಾ ಬಾ, ಹೊಳಿಗೆ ಬನ್ನಿ, ಹೊಳಿಗೆ ಬಂದ್ರವ ಹೋಗುವ, ಹೋಗಿ ಅದೇನು ಮಾಡ್ತೇರಿ, ಬರ್ತೀನಿ. ಹಾಂ ನಾನು ಬರ್ತೀನಿ ಆಮೇಲೆ ಮಾಡ್ತೇವೆ. ಹಾಂ ಉಂಕ ಪರ್ವತವ ಆಯಿತು, ಆಶೀರ್ವಾದ ಮಾಡು ಪರ್ವತವ. ನನ್ನ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರ್ತದೆ ಕಣ್ಮಕ್ಳು, ಯಾವಾಗಲೂ ಇರ್ತದೆ. ನಡ್ರಿ ನಡ್ರಿ, ಅದೇನು ನೋಡಿ ನಡ್ರಿ, ಬರ್ತೀನಿ. ರೀ ಕುಡಿಯೋಕೆ ಏನಾರು ಕೊಡೋಣ?
ಏ ಬೇಡ ಬೇಡ, ಈಗೇನು ಕುಡ್ತೀವಿ, ಈಗ ಜ್ಯೂಸ್ ಕುಡ್ತೀವಿ, ಮಾಡು ಅದೇನು ಮಾಡು.
ರೀ ನಾನು ಬೇಯಿಸೋದು ಬೇಯಿಸ್ತೀನಿ, ತಿನ್ನಂದ್ರೆ ತಿನ್ನಿ ಒಬ್ಬಟ್ಟು ತಗೊಂಡು.
ಏ ಸುಮ್ ಕುತ್ಕೋ, ನಾನೊಬ್ಬ ಅಂತೀನೇ, ಬೇಸಿ ಬೇಸಿ ಒಟ್ಟಿಗೆ ಎಲ್ಲ ಮಾವನು ಬಂದ್ಬಿಡ್ಲಿ, ಎಲ್ಲ ಕುಂತ್ಕೊಂಡು ಒಟ್ಟಿಗೆ ಊಟ ಮಾಡೋಕೈತದೆ.
ನಮ್ಮ ಅತ್ತಿರಲ್ಲ ಊರು ಕರಿಬೇಕು ಊರು ಕರಿಬೇಕು ಅಂತೀರಂತೆ ಕಣ್ರಿ ನಮ್ಮನ್ನ. ಇಲ್ಲಿ ಕಳ್ಸಕ್ಕೆಯ ನಿಮ್ಮ ಅಮ್ಮ ಒಸಿ ಇದು ಮಾಡ್ತಾ ಅತ್ತೆ ಮಾವ ಆಗಿದ್ಕೆ ಹೆಂಗೋ ಕಳಿಸ್ತು, ಅದಕ್ಕೆಲ್ಲ ಕಳ್ಸಾರ? ಅಯ್ಯೋ ಬರೋದಿಲ್ಲ ಕತೆ, ಸುಮ್ಮನಿರಿ ಅಂದೆ ನಾನು.
ಏನು ಮಾಡಿ, ನಮ್ಮ ಅವ್ವ ಒಂಚೂರು ಹಂಗೆ ಏನು ಮಾಡೋಕ್ಕಾಗಿಲ್ಲ. ಹೆಂಗೋ ನಿಂಗೆ ನಿಮ್ಮ ಅಪ್ಪನ ಮನೆಗೆ ಹೋಗ್ಬೇಕು ಅಂತ ಆಸೆ ಇತ್ತು, ಹಬ್ಬದಿಂದಲೇ ನಮ್ಮಪ್ಪ ಕಳ್ಸ್ಕೊಂಡಿಲ್ವಾ, ಸಾಕು ಬಿಡು. ನಿಮ್ಮ ಅಕ್ಕ ತಿರ್ಗಿ ಹೇಳು ಹಿಂಗೆ ಅದೇ ಪರಿಸ್ಥಿತಿ ಅಂತ. ನೋಡೋಣ ಯಾವಾಗ್ಲಾರೆ ಕಾಲ ಕೂಡ ಬಂದಾಗ ಹೋಗೋಕ್ಕಾಯ್ತದೆ.
ಹ್ಞೂ ಕಣೆ, ಹಂಗೆ ಮಾಡಬೇಕು. ಮಗ ಏನಾರು ಸಹಾಯ ಮಾಡೋಣ?
ಮತ್ತೆ ಮಾಡಿ, ನನ್ನ ಕೆಲವು ಮಾಡಿಸ್ಕೊತಿಲ್ಲ ಅವಳು. ನೀವು ತೊಟ್ಕೊಡಿ ತೊಟ್ಕೊಡಿ, ಅವಳು ಬೀಸ್ತಾಳೆ. ನಾನು ಅಲ್ಲಿ ಕೂತ್ಕೋತೀನಿ, ಸೆಕೆಯಲ್ಲಿ ಕೂತ್ಕೊಳಕ್ಕಾಗಿಲ್ಲ, ಆಚೆ ಕೂತಿರ್ತೀನಿ ಜಗ್ಲಿ ಮೇಲೆ. ಆ, ಒಂಚೂರು ಅವಳಿಗೆ ಅದೇನು ಮಾಡ್ಕೊಡಿ.
ಸರಿ ಕಣಡಿ ಅಂದೆ. ನೋಡವ ನಿನ್ ಗಂಡ ಒಬ್ಳೆ ಬೀಸ್ತಾಳೆ ಅಂದ್ಬಿಟ್ಟು ಹೆಂಗ್ ಹೇಳ್ತದೆ ಅಂತ. ಉಂಕನಮ್ಮ ಪಾಪ ತುಂಬ ಒಳ್ಳೆಯವರು. ಅಯ್ಯೋ ಅವರೇನೋ ಒಳ್ಳೆಯವರು ಅತ್ತೆ, ನಿಮ್ಮ ಅತ್ತೆ ಒಳ್ಳೊಳೆ ಅಲ್ವಲ್ಲಪ್ಪ. ನಿನ್ನ ಆದ್ನಿ ಬೇರೆ ಇಲ್ಲೇ ಅವಳೆ, ಹೆಂಗ್ ನೋಡ್ಕೊಂಡಾರವ ನಿನ್ನ? ಏನು ಮಾತೇ ಆಡಕ್ಕಾಗ್ಲಿಲ್ಲ ಅವತ್ತು, ಹೆಂಗ್ ನೋಡ್ಕೊಂಡಾರು? ಚೆನ್ನಾಗಿದೀಯ ಮಗಳಲ್ಲಿ? ಅವ್ವ ಹಂಗೇನು ಇಲ್ಲ, ಏನು ಮಾಡೋದು ಹಂಗಂತ ಕಷ್ಟ ಅಂತ ಓಡ್ ಬಂದ್ಬಿಡಕ್ಕಾಗದ, ಹೆಂಗೋ ಮಾಡ್ಕೊ ಹೋಗ್ಬೇಕು. ಒಟ್ಟಿನಲ್ಲಿ ಮಾವ ಇವರು ನನ್ನ ಮೈದ ಅದಲ್ಲ ಮೈದ ಒಳ್ಳೆ ಮನ್ಸ ಕಣವ ಅದು. ನನ್ನ ದಿವಸ ಹೊಸಿ ಇದು ಮಾಡೋಕ್ಕಿಲ್ಲ, ಯಾವಾಗಲೂ ನನ್ನ ಪರವಾಗಿ ಇರ್ತದೆ. ಅತ್ತೆ ಜೊತೆ ಜಗಳಕ್ಕೆ ಹೊಂಟೋಯ್ತದೆ ನನಗೇನಾರೇ ಅಂದ್ಬಿಟ್ರೆ. ಹ್ಞೂ ಇವರು ಏನು ಮಾತಾಡೋಕ್ಕಿಲ್ಲ, ನಮ್ಮ ಅತ್ತೆ ಕಂಡ್ರೆ ಎದುರ್ಕೋತಾರೆ. ಏನು ಪಟ್ ಪಿಟ್ ಅಂತ ಉಸಿರು ಹಾಕಿಲ್ಲ ಇವರು, ಏನು ಬೈದ್ರು ಸುಮ್ಮನೆ ಇರ್ತಾರೆ. ಆಮೇಲೆ ನನಗೆ ಬಂದು ಸಮಾಧಾನ ಮಾಡ್ತಾರೆ. ಅವ್ರು ಹಂಗಲ್ಲ, ನನ್ನ ದಿವಸ ಬೈದೆ ಬಿಡದೆ ಬಾಯಿ ಬಂದಂಗೆ ನಮ್ಮ ಅತ್ತೆಗೆ ಏನಕ್ಕವ ಹಂಗೆ ಮಾತಾಡ್ತೀನಿ ನೀನು ಹಂಗೆ ಹಿಂಗೆ ಅಂತ ಇದು ಎದುರುಗಡೆನೆ ಬೈದು ಬಿಡ್ತಾರೆ. ನಮ್ಮ ಮಾವನೂ ಅಷ್ಟೇ, ನನಗೇನು ಅನ್ನಕ್ಕೆ ಬಿಡೋಕ್ಕಿಲ್ಲ. ಹ್ಞೂ ಇವಳು ನೇತ್ರ ಹೊಸಿ ಏನು ಮಾಡೋಕ್ಕಾಗಿಲ್ಲ ಕಣವ, ಅವಳು ಹಂಗೆ. ಇದು ಒಂದು ನಾಲ್ಕು ದಿನ ಎಲ್ಲರೇ ಹೋಗ್ಬಿಟ್ಟು ಬನ್ನಿ ಅಂತ ಮಾವ ಹೇಳಿದ್ದ. ನನ್ನ ದಿವಸನೂ ಬಸ್ಸು ಟ್ರೈನ್ ಟಿಕೆಟ್ ಎಲ್ಲ ಬುಕ್ ಮಾಡಿಕೊಟ್ಟಿದ್ದ, ಹೋಗ್ಬಿಟ್ಟು ಬನ್ನಿ ಅಂತ. ನಾನು ಬ್ಯಾಗು ಗೀಗು ಎಲ್ಲ ರೆಡಿ ಮಾಡ್ಕೊಂಡಿವ್ನಿ. ಅವತ್ತು ಬಿದ್ದು ಕಾಲು ನೋವು ಮಾಡಿಕೊಂಡು ಕಾಲು ಮುರಿದೋಗದೆ ಅಂದ್ಕೊಂಡು ಬೇ ಇದು ಮನೆಗಿದ್ದು ಹಾಸಿಗೆ ಮೇಲಿಂದ ಎದ್ದೇಳಿಲ್ಲ ಕಣವ. ಜೋರಾಗಿ ಹತ್ಕೊಂಡು ಕಿರ್ಚ್ಕೊಂಡು ರಂಪ ಮಾಡಿಕೊಂಡು ಆಮೇಲೆ ಹೆಂಗೆ ಹೋಗೋದು? ಅತ್ತೆ ಗೊತ್ತಲ್ಲ ನಿನ್ಗೆ ಮೊದಲೇ, ನನ್ನ ಮಗಳು ಕಾಲು ಮುರಿದೋಗದೆ, ನೀನು ಆಚೆ ಸುತ್ತಕ್ಕೆ ಹೋದಿರಾ ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಬೈತಾ. ಆಮೇಲೆ ನಾನು ಕಣ್ಣೆ ಅಂತೆ, ನನ್ನ ಕಣ್ಣೆ ಅಂತ ಅವಳಿಗೆ, ಇವಳ ಕಣ್ಣೆಯ ಇವಳ ಕಣ್ಣಾಕೆ ನನ್ನ ಮಗಳು ಕಾಲು ಮುರಿದೋಯ್ತು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈತು ಕಣವ. ಇನ್ನೇನು ಮಾಡಿ ಅದಕ್ಕೆ ನಾನು ಬೇಡ ಬಿಡ್ರಿ ಅತೆಗೆ, ಇನ್ನೇನು ಮಗಳು ಕಾಲು ಮುರಿದೋಗದೆ ಹಂಗಿದ್ರು ಸುತ್ತಕ್ಕೆ ಹೋದ್ಲು ಅಂತ ಇದು ಅಂತಾರೆ. ಈಗಲೂ ಏನು ಮಾಡಿಲ್ಲ ಮುಟ್ಟಿಲ್ಲ, ನನ್ನಿಂದ ಕಾಲು ಮುರಿದೋಯ್ತು ಅಂತವ್ರೆ, ಯಾಕೆ ಬೇಕು ಅಂದ್ಬಿಟ್ಟು ನಾನು ಬೇಡ ಅಂದೆ ಕಣವ ಅತೆಗೆ. ಬೇಡ ಅಂದ್ಬಿಟ್ಟು ಅಯ್ಯೋ ನನ್ನ ಮೈದ ಒಸಿ ಹಿಂಸೆ ಮಾಡಲಿಲ್ಲ ಕಣವ, ನಾನು ನೋಡ್ಕೋತೀನಿ ನೀವು ಹೋಗ್ಬಿಟ್ಟು ಬನ್ನಿ ಅದಕ್ಕೆ, ಯಾಕೆ ತಲೆ ಕೆಡ್ಸ್ಕೊಂಡಿರಿ ಅಂತ ಒಸಿ ಇದು ಮಾಡಲಿಲ್ಲ, ನಾನೇ ಹೋಗ್ಲಿಲ್ಲ. ಅಯ್ಯೋ ಬೇಡ ಸುಮ್ಮನಿರಿ ಅತೆಗೆ ಹಾಂ ಅನ್ಕೊಂಡು ಸುಮ್ಮನಾದೆ. ಅಲ್ಲ ಕಣವ ಕಾಲು ಮುರಿದೋಗಿ ಇದಾಗದೆ ಅಂತ ಅಷ್ಟೊಂದು ಹೊತ್ಲು ಕಣವ, ಹುಸಿ ಅಳ್ನಿಲ್ಲ, ಹೊತ್ಕೊಂಡು ಕೆಚ್ಕೊಂಡು ಬಾಯಿ ಬಿಡ್ಕೊಂಡು ಹುಸಿ ರಂಪಟ ಮಾಡಲಿಲ್ಲ. ನೋಡಿದ್ರೆ ಬೆಳಗ್ಗೆಗೆ ಚೆನ್ನಾಗಿ ಓಡಾಡ್ತಾವಳೆ. ಹೆಂಗವ ಹಂಗೆ ಕಾಲು ಮುರಿದೋಗಿರೋರು ಒಂದು ದಿನಕ್ಕೆ ಸರಿ ಎತ್ತದಂಗಾರೆ ಅಷ್ಟೊತ್ತಿ ರಂಪ ಮಾಡೋರು. ಹಂಗುವೇ ನನ್ನ ಮೈದ ಹೇಳ್ತು ನನ್ನ ದಿವಸ, ಅದಕ್ಕೆ ಅವಳನ್ನ ನಂಬೇಡಿ ನೀವು, ನಿಮ್ಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಹೋಗ್ಬಿಟ್ಟು ಬರೋಗಿ ನೀವು ಅಂತ. ನಾನೇ ನಂಬಲ್ಲ. ಅಯ್ಯೋ ಪಾಪ ನಿಜವಾಗ್ಲೂ ಏಟೆ ಆಗಿದ್ರೆ ಅತ್ತೆ ಒಂದೇ ಕಷ್ಟಪಡ್ತದೆ ಅಂದ್ಬಿಟ್ಟು ನಾನು ಬೇಡ ಅಂತಂದೆ. ಆಮೇಲೆ ಬೆಳಿಗ್ಗೆಗೆ ಗೊತ್ತಾಗಿತ್ತು ನನಗೆ, ಚೆನ್ನಾಗಿ ಓಡಾಡ್ತಾ ಇದ್ಲು ಹಾಗೆ ಹೇಳ್ತು ನನ್ನ ದಿವಸ. ನೋಡಿದ್ರೆ ಅದಕ್ಕೆ ಬರೀ ನಾಟಕ ಇವಳು, ನೀವು ಆಚೆಗೆ ಹೋಗ್ತೀರಿ ಅಂತ ಯಾರು ಚೆನ್ನಾಗಿ ಆಗ್ಬಿಟ್ಟವಳೆ, ನಾನು ಹೇಳಿದ್ರು ನೀವು ಕೇಳಲಿಲ್ಲ ಅಂತ ಹಂಗಂತು. ಅಯ್ಯೋ ಹೋಗ್ಲಿ ಬಿಡಪ್ಪ, ಇನ್ನೇನು ಮಾಡೋದು, ಸುಮ್ಮನೆ ಕಣವ. ಇನ್ನೇನು ಮಾಡಿಯವ, ಅವಳು ನನ್ನಂಗೆ ಹೆಣ್ಣಲ್ವಾ? ಈಗ ನಾನು ಎಷ್ಟು ಖುಷಿಯಾಗಿ ಬರ್ತೀನಿ ಅಪ್ಪನ ಮನೆ ಅಂದರೆ, ಅವಳು ಹಂಗೆ ಅಲ್ವಾ, ಅಪ್ಪನ ಮನೆಯಿಂದ ಬಂದಿರ್ತಾಳೆ. ಅವಳಿಗೆ ನಾನು ಇನ್ನೇನು ಮಾತಾಡ್ಕೋದು? ನಾನೇನು ಮಾತಾಡಲಿಲ್ಲ ಕಣವ, ನಾನೇನು ಮಾತಾಡಲಿಲ್ಲ. ಅಯ್ಯೋ ಹೋಗ್ಲಿ ಬಿಡವ, ಇನ್ನೇನು ಮಾಡಿ, ಹೋಗ್ಲಿ ಬಿಡು. ನೀನೇ ನೀನೇ ಅನ್ಸರ್ಸ್ಕೊಂಡು ಹೋಗು ಮಗಳೇ, ನೀನೇ ಅನ್ಸರ್ಸ್ಕೊಂಡು ಹೋಗು. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಮ್ಮ ಅಪ್ಪನ ಮನೆಗೆ ಬಂದಿದ್ದೀನಿ ಹಬ್ಬಕ್ಕೆ ಅಂತ. ಎಲ್ಲರೂ ಚೆನ್ನಾಗಿದ್ದೀರಾ ತಾನೇ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ಇಷ್ಟ ಆಯ್ತಾಯ್ತಾ? ಇಷ್ಟ ಆದರೆ ಒಂದು ಲೈಕ್ ಮಾಡ್ರಪ್ಪ, ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ನಮಗೂ ಮತ್ತೆ ವೀಡಿಯೋ ಮಾಡೋಕ್ಕೆ ಇಷ್ಟ ಆಯ್ತದೆ. ಒಂಚೂರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.